ಸೊ ಎಲ್ರಿಗೂ ನಮಸ್ಕಾರ. ಇವತ್ತು 2024 AIBE question paper ಇಲ್ಲಿ ನೋಡಿ, AIBE 19 ಅಂತ ಏನಿದೆ, ಸೆಟ್ ಎ ಇಂಗ್ಲೀಷ್ ವರ್ಷನ್ನ solve ಮಾಡೋಣ ಇವತ್ತು. ಸೊ ಇದರಲ್ಲಿ ನಾವು solve ಮಾಡೋದಕ್ಕಿಂತ ಮುಂಚೆ ತಿಳ್ಕೊಬೇಕಾಗಿರೋಂಥ ವಿಷಯ ಏನು ಅಂದರೆ, ಇಲ್ಲಿ 100 ಕ್ವೆಶನ್ ಇರುತ್ತೆ. ಈಚ್ ಕ್ವೆಶನ್ ಒನ್ ಮಾರ್ಕ್ ಇರುತ್ತೆ. ನೆಗೆಟಿವ್ ಮಾರ್ಕು ಇಲ್ಲ, ನೆಗೆಟಿವ್ ಮಾರ್ಕಿಂಗು ಇಲ್ಲ. ಸೊ ನೀವು ತಪ್ಪಾಗಲಿ ನಿಮಗೆ ಯಾವುದೇ ನೆಗೆಟಿವ್ ಆಗೋದಿಲ್ಲ, ಸರಿಯಾದರೆ 1 ಮಾರ್ಕ್ ಬರುತ್ತೆ. ಮತ್ತು ನಿಮಗೆ 3 ಅವರ್ಸ್ ನಿಮಗೆ ಟೈಮ್ ಸಿಗುತ್ತೆ ಈ ಕ್ವೆಶನ್ನ solve ಮಾಡಬೇಕಂದ್ರೆ, ಕ್ವೆಶನ್ ಪೇಪರ್ನ solve ಮಾಡಬೇಕಂದ್ರೆ. ಸೊ ಇಷ್ಟು ನೆನ್ಪಿಟ್ಕೊಂಡು ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಕ್ವೆಶನ್ ಏನಪ್ಪ ಅಂದರೆ, registered society, in which case was a registered society held to be an authority for the purpose of Article 12? Article 12 ಪ್ರಕಾರ ಅಥಾರಿಟಿ ಅನ್ನೋ ಒಂದು ಡೆಫಿನೇಷನ್ ಒಳಗಡೆ ರಿಜಿಸ್ಟರ್ಡ್ ಸೊಸೈಟಿ ಕೂಡ ಬರುತ್ತೆ ಅನ್ನೋದನ್ನು ಯಾವ ಕೇಸಲ್ಲಿ ಸಾಬೀತಾಗಿದೆ ಅಂದರೆ ಅದು second option B, Ajay Hasia versus Khalid Mujeeb ಅಂತ ಈ ಒಂದು ಕೇಸಲ್ಲಿ ಆ ಥರ ನಿರ್ಧಾರ ಬಂದಿದೆ, ಸುಪ್ರೀಂ ಕೋರ್ಟ್ ತೊಗೊಂಡಿರುವಂಥದ್ದು. ಇಲ್ಲಿ ಆಪ್ಷನ್ ಡಿ ಕೂಡ ಇದೆ. ಇದೊಂದು ತುಂಬ ಇಂಪಾರ್ಟೆಂಟ್ ಕೇಸ್ ಲಾ ಅಂತಲೇ ಹೇಳ್ಬೋದು. ನಾವು ಎಕ್ಸಾಮಲ್ಲಿ ಕೇಸ್ ಲಾ ಬರೀಬೇಕಾದ್ರೆ ಇದು ತುಂಬ ನೋಡಿರ್ತೀವಿ. ಇದರಲ್ಲಿ ನಾವು ಸ್ಟೇಟ್ನ ಡೆಫಿನೇಷನ್ನ ನೋಡಿದ್ದೀವಿ, ಸ್ಟೇಟ್ನ ಡೆಫಿನೇಷನ್. ಸೊ ಇದು ಈ ಆನ್ಸರ್ಗೆ ಇದು ಬರೋದಿಲ್ಲ, ಆದರೆ ಇದು ಇಂಪಾರ್ಟೆಂಟ್ ತಿಳ್ಕೊಂಡಿರಿ ಅಂತ ನಾನು ಹೇಳಿದೆ. ಸೆಕೆಂಡ್ ಒನ್ ಕ್ವೆಶನ್ ಬಂದ್ಬಿಟ್ಟು, in which case did the Supreme Court of India held that fundamental rights cannot be waived? Fundamental ರೈಟ್ಸ್ನ cannot be waived. Waived ಅಂದರೆ ಏನು, ಅದರ ಅರ್ಥ ಏನು ಅಂದರೆ ಗಿವ್ ಅಪ್ ಮಾಡೋದು. ನಮ್ಗೆ ಇವಾಗ ಫಂಡಮೆಂಟಲ್ ರೈಟ್ಸು ಕೆಲವೊಂದು ಸಿಟಿಸನ್ಸ್ಗೂ ಇರುತ್ತೆ, ಕೆಲವೊಂದು ಫಾರಿನರ್ಸ್ಗೂ ಇರುತ್ತೆ. ಸೊ ನನಗೆ ಬೇಡವೇ ಬೇಡ ಫಂಡಮೆಂಟಲ್ ರೈಟ್ಸ್ ಅಂತ ವಾಪಸ್ ಕೊಡ್ಬೋದಾ? ಆ ಥರ ಕೊಡೋಕ್ಕಾಗೋದಿಲ್ಲ. ಹಂಗಂತ ಸುಪ್ರೀಂ ಕೋರ್ಟ್ ಯಾವ ಕೇಸಲ್ಲಿ ಹೇಳಿರೋದು ಅಂದರೆ Basher Shah Nath versus IT commissioner, ಈ ಕೇಸಲ್ಲಿ ಇದೊಂದು ತೀರ್ಪು ಬಂದಿರುವಂಥದ್ದು. Next, by which constitutional amendment was the clause 4(4)(b) inserted into Article 16? So Article 16 ಅನ್ನೋದೇನು? It is dealing with employment. So ಈ 4B ಅನ್ನೋದು ಯಾವಾಗ ಯಾವ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಇನ್ಸರ್ಟ್ ಆಗಿದೆ ಅಂದರೆ 81st constitutional amendment. ಇದು 2000 ನಡೆದಿರುವಂಥದ್ದು. ಸೊ ಇದು ನಿಮಗೆ ಫುಟ್ ನೋಟ್ಸಲ್ಲಿ ಸಿಕ್ಕೇ ಸಿಗುತ್ತೆ ನೀವು ಹುಡುಕ್ಬೇಕಾದ್ರೆ. ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು fourth question, which of the following statement is correct about 106th Constitutional Amendment Act? ನಾವು ಇವಾಗ ನಾರಿ ಶಕ್ತಿ ಅನ್ನೋದಕ್ಕೋಸ್ಕರ ರೀಸೆಂಟಾಗಿ ಇದೊಂದು ಅಮೆಂಡ್ಮೆಂಟ್, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ನಡೆದಿರುವಂಥದ್ದು. ಇದರಲ್ಲಿ ಯಾವ ಒಂದು ಕರೆಕ್ಟ್ ಇದೆ, ಯಾವುದು ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ ಅಂತ ಹೇಳಿದ್ದಾರೆ. ಸೊ ಬೇಸಿಕಲಿ ಇದು ಬಂದ್ಬಿಟ್ಟು ಲೋಕಸಭಾ ಮತ್ತು ಸ್ಟೇಟ್ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಒಂದು ಮೀಸಲಾತಿ ಅನ್ನೋದಕ್ಕೋಸ್ಕರ ಕೊಟ್ಟಿರುವಂಥದ್ದು. So reservation of women for house of people ಅಂತ ಇಲ್ಲೇನು ಸೆಕೆಂಡ್ ಆಪ್ಷನ್ ಇದೆ, ಅದು ಕರೆಕ್ಟು. ಸೊ ಇದರಲ್ಲೂ ಇದೆ, ಇದರಲ್ಲಿಲ್ಲ. ಸೊ ಈ ಆಪ್ಷನ್ ಇಲ್ಲ, ಇದು ಆಪ್ಷನಲ್ಲೂ ಇದೆ, ಆಲ್ ಆಫ್ this ಇದೆ. So next question, it also adds Article 334A, which states that the said amendment will commence after the first census have been taken place. So ಇದು 2026 ಡಿಲಿಮಿಟೇಷನ್ ಆಗಿದ ನಂತರ ಇದು ಒಂದು ಜಾರಿಗೆ ಬರುತ್ತೆ ಅಂತ ಇರುತ್ತೆ. ಸೊ ಥರ್ಡ್ ಒನ್ ಕೂಡ ಕರೆಕ್ಟು. ಸೊ 2 3 ಇದರಲ್ಲೂ ಇದೆ, 2 3 ಇದರಲ್ಲೂ ಇದೆ, ಸೊ ಇದರಲ್ಲೂ ಇದೆ. ನೆಕ್ಸ್ಟು ಇದು 15 ಇಯರ್ಸ್ವರೆಗೂ ಇರುತ್ತೆ ಅನ್ನೋದಂಥ ಒಂದು ಆಪ್ಷನ್ ಕೊಟ್ಟಿದ್ದಾರೆ. 2 3 4 ಇದೆ ಆನ್ಸರು. ಸೊ ನಮಗೆ option C, this is the correct answer. ಈ ಥರ ನಾವು ಎಲಿಮಿನೇಷನ್ ಮಾಡಿಕೊಂಡು ಸಹ ನೋಡ್ಕೋಬೋದು. ನಿಮಗಿದೇನು ನಮ್ಗೆ ಗೊತ್ತಿಲ್ಲ ಅಂದರೆ ಇದನ್ನು ನೀವು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಬೇರೆ ಆ್ಯಕ್ಟಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ. Next one, the Parliament enacted Fair Housing Act 2024 ಅಂತ ಇದೆ. ಸೊ ಇದ್ರ ಪ್ರಕಾರ Fair Housing Act 2024 ಪ್ರಕಾರ ಸೆಕ್ಷನ್ 3 ಏನೋ ಒಂದು ಹೇಳುತ್ತೆ, ಸೆಕ್ಷನ್ 6 ಏನೋ ಒಂದು ಹೇಳುತ್ತೆ, ಸೆಕ್ಷನ್ 10 ಏನೋ ಒಂದು ಹೇಳುತ್ತೆ. ಏನು ಹೇಳುತ್ತೆ? Section 3, prohibition of discrimination in renting or selling houses based on religion, caste or gender. ಅರ್ಥ ಆಯ್ತಾ? ನೆಕ್ಸ್ಟು ಸೆಕ್ಷನ್ 6 ಏನು ಹೇಳುತ್ತೆ? ಏನಾದರೂ ಈ ಥರ ಡಿಸ್ಕ್ರಿಮಿನೇಷನ್ ಮಾಡಿದ್ರೆ, ತಾರತಮ್ಯಗಳನ್ನ ಮಾಡಿದ್ರೆ 10,000 ರುಪೀಸ್ ನಮಗೆ ಪೆನಾಲ್ಟಿ ಬೀಳುತ್ತೆ ಅಂತ ಹೇಳ್ತಾರೆ. ಸೆಕ್ಷನ್ 10ನಲ್ಲಿ ಏನು ಹೇಳ್ತಾರೆ? ಸೆಕ್ಷನ್ 10 ಹೇಳುತ್ತೆ, mandatory for landlords to disclose the religious background for all the tenants in the previous 10 years ಅಂತ ಹೇಳುತ್ತೆ. 10 ವರ್ಷದಿಂದ, 10 ವರ್ಷದ ಮುಂಚೆ, ಇವತ್ತಿಂದ 10 ವರ್ಷದವರೆಗೂ ನೀವು ಯಾರ್ಯಾರಿಗೆ ನೀವು ಬಾಡಿಗೆ ಕೊಟ್ಟಿದ್ದೀರಾ, ಅವ್ರದ್ದು ಯಾವ ಜಾತಿ ಅಂದರೆ ಯಾವ ರಿಲಿಜಿಯನ್ ಅನ್ನೋದು ನೀವು ತಿಳ್ಕೊಬೇಕು ಅನ್ನೋದನ್ನು ಸೆಕ್ಷನ್ 10 ಹೇಳುತ್ತೆ. ಸೊ ಯಾರೋ ಒಬ್ಬ ಏನು ಮಾಡ್ತಾನೆ, ಸೆಕ್ಷನ್ 10ನ ಚಾಲೆಂಜ್ ಮಾಡ್ತಾನೆ. ನಾವು ಅದು ಹೇಗೆ ಡಿಸ್ಕ್ಲೋಸ್ ಮಾಡೋಕ್ಕಾಗುತ್ತೆ, ಅದು ನಮ್ಮ ರೈಟ್ ಟು ಪ್ರೈವಸಿ, ಆರ್ಟಿಕಲ್ 21 ಇರುವಂಥ ರೈಟ್ ಟು ಪ್ರೈವಸಿನ ವೈಲೇಟ್ ಮಾಡುತ್ತೆ ಅಂತ ಕೇಳಿದಾಗ Supreme Court declares section 10 as unconstitutional and upholds the other provision of the law. ಇಲ್ಲಿ ನೋಡಿ, ಅಪ್ಹೋಲ್ಡ್ಸ್ ಅಂತ ಕೊಟ್ಟಿದ್ದಾರೆ, other provisions of the law. ಹಾಗಂದರೆ ಇದು ಯಾವ ಡಾಕ್ಟ್ರಿನ್ ಬರುತ್ತೆ ಅಂದರೆ ಡಾಕ್ಟ್ರಿನ್ ಆಫ್ ಸೆವರಬಿಲಿಟಿ ಬರುತ್ತೆ. ಇದ್ರ ಪ್ರಕಾರ ಏನು ಅಂದರೆ, ಒಂದು ಯಾವುದು ಕರೆಕ್ಟಾಗಿರುತ್ತೆ ಅದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ತೆಗೆದಾಕ್ಬಿಡುತ್ತೆ, ಮಿಕ್ಕಿರೋ ಕ್ಲಾಸ್ನೆಲ್ಲ ತೆಗೆದಾಕ್ಬಿಡುತ್ತೆ. ಸೊ ಕರೆಕ್ಟಾಗಿರೋಂಥ ಕ್ಲಾಸ್ ಯಾವುದು? 3 ಮತ್ತು 6. 10 ಕ್ಲಾಸು ತಪ್ಪು. ಸೊ 10th ಕ್ಲಾಸ್ನ ತೆಗೆದಾಕ್ಬಿಟ್ಟು ಮಿಕ್ಕಿರೋ ಕ್ಲಾಸ್ನೆಲ್ಲ ಇಡುತ್ತೆ. ಸೊ ಅದು doctrine of severability. Doctrine of basic structure ಅನ್ನೋದೇನು? ಡಾಕ್ಟ್ರಿನ್ ಆಫ್ ಬೇಸಿಕ್ ಸ್ಟ್ರಕ್ಚರ್ ಅಂದರೆ ಈಗ ಆಲ್ರೆಡಿ ಸಂವಿಧಾನದಲ್ಲಿ ಕೆಲವೊಂದು ಬೇಸಿಕ್ ಫೀಚರ್ಸ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ independence of the judiciary, ಹಾಗೆಯೇ federal structure of the constitution, ಇದೆಲ್ಲನೂ ಬೇಸಿಕ್ ಸ್ಟ್ರಕ್ಚರ್. ನಮ್ಮ ಕಾನ್ಸ್ಟಿಟ್ಯೂಷನನ್ನು ರಚನೆ ಮಾಡಿರುವಾಗ ನಮ್ಮ ಸಂವಿಧಾನದ ಶಿಲ್ಪಿಗಳು ಕೆಲವೊಂದು ಮೂಲಭೂತ ಥಿಂಗ್ಸ್ಗಳನ್ನ, ಫೀಚರ್ಸ್ಗಳನ್ನ ಮೈಂಡಲ್ಲಿ ಇಟ್ಕೊಂಡು ರಚನೆ ಮಾಡಿದ್ದಾರೆ. ಅಂಥದ್ದನ್ನು ಯಾರೇ ಆಗಲಿ ಅದನ್ನು ನಾವು ಅಮೆಂಡ್ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನು ಬೇಸಿಕ್ ಸ್ಟ್ರಕ್ಚರ್ ಹೇಳುತ್ತೆ. ನೆಕ್ಸ್ಟು ಕಲರಬಲ್ ಲೆಜಿಸ್ಲೇಷನ್ ಅಂತ ಏನಿದೆ, ಇದೇನು ಹೇಳುತ್ತಪ್ಪ ಅಂದರೆ, ಕಲರಬಲ್ ಲೆಜಿಸ್ಲೇಷನ್ ಅಂದರೆ ಏನು ಹೇಳುತ್ತೆ? ಸೊ ನಾವು ಯಾವುದೇ ಒಂದು ಕೆಲಸನ ಡೈರೆಕ್ಟಾಗಾದರೂ ಮಾಡ್ಬೋದು ಅಥವಾ ಇಂಡೈರೆಕ್ಟ್ ಆದರೂ ಮಾಡ್ಬೋದು. ಸೊ ಕೆಲವೊಂದು ಥಿಂಗ್ಸ್ಗಳನ್ನ ನಾವು ಡೈರೆಕ್ಟಾಗಿ ಮಾಡೋಕ್ಕಾಗದೇ ಇಲ್ದಿರೋದನ್ನು ಇಂಡೈರೆಕ್ಟಾಗಿ ನಾವು ಯಾವುದೋ ಒಂದು ಲೆಜಿಸ್ಲೇಚರ್ ಅಥವಾ ಆ್ಯಕ್ಟ್ ಮುಖಾಂತರ ಮಾಡ್ಬೋದು. ಅದಕ್ಕೋಸ್ಕರ ಡಾಕ್ಟ್ರಿನ್ ಆಫ್ ಕಲರಬಲ್ ಲೆಜಿಸ್ಲೇಷನ್ ಅನ್ನೋದು ಇದೆ. ಇದೇನು ಹೇಳುತ್ತೆ ಅಂದರೆ, ಯಾವುದನ್ನು ನೀವು ಡೈರೆಕ್ಟಾಗಿ ಮಾಡೋಕ್ಕಾಗಲ್ವೋ ಅದನ್ನು ನೀವು ಇಂಡೈರೆಕ್ಟಾಗಿ ಮಾಡಿಸುವಂಥ ಆ್ಯಕ್ಟ್ಸ್ಗಳನ್ನ ನೀವು ಪಾಸ್ ಮಾಡಬಾರ್ದು ಅಂತ ಡಾಕ್ಟ್ರಿನ್ ಆಫ್ ಕಲರಬಲ್ ಲೆಜಿಸ್ಲೇಷನ್ ಹೇಳುತ್ತೆ. ನೆಕ್ಸ್ಟ್ ಡಾಕ್ಟ್ರಿನ್ ಆಫ್ ಎಕ್ಲಿಪ್ಸ್ ಅನ್ನೋದೇನು ಹೇಳುತ್ತೆ ಅಂದರೆ, ಈಗ ಯಾವುದೋ ಒಂದು ಲಾ ಇದೆ, ಆ ಲಾ ಅನ್ನೋದು ಎಕ್ಲಿಪ್ಸ್ ಆಗಿ, ಇವಾಗ ಒಂದು ಫಂಡಮೆಂಟಲ್ ರೈಟ್ಸ್ ಅಂತ ನಮಗಿರುತ್ತೆ. ಫಂಡಮೆಂಟಲ್ ರೈಟ್ಸಲ್ಲಿ ಕೆಲವೊಂದು ನಮಗೆ ಹಕ್ಕುಗಳು ಕೊಟ್ಟಿರ್ತಾರೆ. ಈಗ ಒಂದು ಯಾವುದೋ ಹೊಸ ಹಕ್ಕುಗಳು ಬರುತ್ತೆ, ನ್ಯೂ ಹಕ್ಕುಗಳು ಬಂದಾಗ ಈ ನ್ಯೂ ಹಕ್ಕು ಈ ಹಕ್ಕಿನೊಳಗಡೆ ಇಲ್ಲ ಅಂದಿದ ತಕ್ಷಣ ಇದನ್ನು ನಾವು ತೆಗ್ದಾಕೋದು ಇದು ಸರಿಯಲ್ಲ. ಈ ಹಳೆಯ ಹಕ್ಕುಗಳು ಯಾವಾಗ ತಿದ್ದುಪಡಿ ಆಗ್ತವೆ ಆವಾಗ ಈ ಹೊಸ ಹಕ್ಕುಗಳು ನಮಗೆ ದೊರಕ್ತವೆ ಅನ್ನೋದನ್ನು ಡಾಕ್ಟ್ರಿನ್ ಆಫ್ ಎಕ್ಲಿಪ್ಸ್ ಹೇಳುತ್ತೆ. ಸೊ ಸದ್ಯಕ್ಕೆ ಈ ಕ್ವೆಶನ್ಗೆ ಆನ್ಸರ್ ಬಂದು doctrine of severability. Next question ಬಂದು sixth question, the report of the CAG, Comptroller and Auditor General of India, CAG ಅನ್ನೋದು ಬರುತ್ತೆ. ಸೊ ಯಾರಿಗೆ ಇವರು ಈ ರಿಪೋರ್ಟ್ಸ್ನೆಲ್ಲ ಸಬ್ಮಿಟ್ ಮಾಡ್ತಾರೆ ಅಂದರೆ ಗವರ್ನರ್ಗೆ ಸಬ್ಮಿಟ್ ಮಾಡ್ತಾರೆ. ನೆಕ್ಸ್ಟ್ ಇದು direct question. So next question ಬಂದ್ಬಿಟ್ಟು, which of the following article of Constitution of India declare Supreme Court shall be the court of record? So Supreme Court ಅನ್ನೋದು ಕೋರ್ಟ್ ಆಫ್ ರೆಕಾರ್ಡ್ ಅಂತ ಯಾವುದೊಂದು ಹೇಳುತ್ತೆ ಅಂದರೆ ಆರ್ಟಿಕಲ್ 129. ಇದರಲ್ಲಿ ನಿಮಗೆ ಸುಪ್ರೀಂ ಕೋರ್ಟಲ್ಲಿ ಎಲ್ಲ ಕೇಸ್ದು ಮಟೀರಿಯಲ್ಸ್ ಇರುತ್ತೆ. ಯಾವ ಸ್ಟಾರ್ಟಿಂಗಿಂದಾನೇ ಆಗಿರಲಿ ಎಲ್ಲ ಕೋರ್ಟ್ದು ಏನೇನು ಥಿಂಗ್ಸ್ ಇದೆ, ಏನೇನು ಜಡ್ಜ್ಮೆಂಟ್ಸ್ ಇದೆ, ಅದೆಲ್ಲ ಸುಪ್ರೀಂ ಕೋರ್ಟಲ್ಲಿ ಇರುತ್ತೆ. ಹಾಗೆಯೇ ಸುಪ್ರೀಂ ಕೋರ್ಟು ಕಂಟೆಂಪ್ಟ್ ಆಫ್ ಕೋರ್ಟ್ಗೆ ಅದು ಶಿಕ್ಷೆ ಕೊಡ್ಬೋದು. ಅದಕ್ಕೋಸ್ಕರ ಅದನ್ನ ಕೋರ್ಟ್ ಆಫ್ ರೆಕಾರ್ಡ್ ಅಂತ ಕರೀತಾರೆ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು eighth question, which article deals with powers, privileges, immunities of the Parliament and its members? So ಇದಕ್ಕೆ ಡೈರೆಕ್ಟ್ ಕ್ವೆಶನ್ ಇದು. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು 105th article. ನೀವು ಡೈರೆಕ್ಟಾಗಿ ಇಂಡೆಕ್ಸ್ ಪೇಜಲ್ಲಿ ನೋಡಿದ್ರೆ ಈ ಆರ್ಟಿಕಲ್ಸ್ನೆಲ್ಲ ಒಂದೊಂದಾಗೇ ಇದು ನಿಮಗೆ ಕರೆಕ್ಟ್ ಆನ್ಸರ್ ಸಿಗುತ್ತೆ. Next, which constitutional amendment act insert provisions related to GST? GSTನ GST related provisions ಯಾವುದು ಅಂದರೆ 101. ಇದು ಡಿರೆಕ್ಟ್ ಆನ್ಸರು, ಓಕೆನಾ? So 101st Constitutional Amendment Act, ಇದು 2016ರಲ್ಲಿ ತಂದಿರುವಂಥ ಕಾಯ್ದೆ. ಸೊ ಇದು ಇಂಟ್ರಡ್ಯೂಸ್ ಆಗಿರೋವಂಥದ್ದು. ನೆಕ್ಸ್ಟು 10th question ಬಂದ್ಬಿಟ್ಟು, who can initiate impeachment proceedings against the President of India? ಇದು ನಿಮಗೆ either house of the Parliament, Lok Sabha ಅಥವಾ ರಾಜ್ಯಸಭಾ ಎರಡರಲ್ಲಿ ಯಾವುದೇ ಒಂದು ಹೌಸ್ ಆದರೂ ಆಗಿರಲಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾನ ರಿಮೂವ್ ಮಾಡೋದು, ಆ ಪ್ರೊಸೆಸ್ನ ಇಂಪೀಚ್ಮೆಂಟ್ ಅಂತ ಕರೀತಾರೆ. ರಿಮೂವಲ್ ಪ್ರೊಸೆಸ್ ಅದು ನಿಮಗೆ ಸಂವಿಧಾನದಲ್ಲೇ ಕೊಟ್ಟಿದ್ದಾರೆ. ಸೊ ಇದು either house of the Parliament ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು 11th question. ಇದು ಭಾರತೀಯ ನ್ಯಾಯ ಸಂಹಿತಕ್ಕೆ ಸಂಬಂಧಪಟ್ಟಿರುವಂಥ ಕ್ವೆಶನು. ಇದರಲ್ಲಿ ಕ್ರಿಮಿನಲ್ ಫೋರ್ಸ್ ಅಂದರೆ ಏನು ಅಂತ ಕೇಳ್ತಾರೆ. ಸೊ ಕ್ರಿಮಿನಲ್ ಫೋರ್ಸ್ ಅಂದರೆ when it is used unintentionally. Unintentionally ಅಂದರೆ ನಮಗೆ ಬೇಕು ಬೇಕು ಅಂತ ಮಾಡದೇ ಇಲ್ದಿರೋದು. ಸೊ ಈ ಆನ್ಸರ್ ತಪ್ಪು. When intentionally uses force only, force only ಅಂತ ಇದೆ. ಸೊ ಇದು ತಪ್ಪು. When it is used intentionally without consent ಅಂದರೆ ನಮಗೆ ಬೇಕು ಬೇಕು ಅಂತ ಯಾವುದೋ ಒಬ್ಬ ವ್ಯಕ್ತಿಯ ಕನ್ಸೆಂಟ್ ಇಲ್ಲದೇ ನಾವು ಯೂಸ್ ಮಾಡೋಂಥ ಫೋರ್ಸು. ಹಾಗೆಯೇ ನಾವು ಅವ್ರಿಗೆ ಒಂದು ಇಂಜುರಿ ಕಾಸ್ ಮಾಡಿರ್ತೀವಿ, ಮತ್ತು ಅವ್ರಿಗೆ ಭಯ ಪಡಿಸಿರ್ತೀವಿ ಅಥವಾ ಅನಾಯನ್ಸ್, ಇರಿಟೇಟ್ ಮಾಡಿರ್ತೀವಿ. ಸೊ ಇದೆಲ್ಲನೂ ಕ್ರಿಮಿನಲ್ ಫೋರ್ಸ್ ಅಂತ ನಾವು ಕರಿಬೋದು. So answer C. Next question ಅಂದರೆ 12th question. According to Bharatiya Nyaya Sanhita 2023, what is the maximum fine for making or use a document that resembles a currency note? ಇದು ಫೋರ್ಜರಿ, ಕರೆನ್ಸಿ ಫೋರ್ಜರಿ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂತೆ. ನೀವು ಡೈರೆಕ್ಟಾಗಿ ಭಾರತೀಯ ನ್ಯಾಯ ಸಂಹಿತ ಬೇರೆ ಆ್ಯಕ್ಟಲ್ಲಿ ಸೆಕ್ಷನ್ 182 ಆಫ್ 1 ನಾನು ನೋಡಿದ ತಕ್ಷಣವೇ ನಿಮಗೆ ಇದ್ರದ್ದು ಆನ್ಸರ್ ಡೈರೆಕ್ಟ್ಲಿ ಗೊತ್ತಾಗುತ್ತೆ. ಈ ಆನ್ಸರ್ ಬಂದ್ಬಿಟ್ಟು 300 rupees. Next, according to the provisions of Bharatiya Nyaya Sanhita 2023, the right of private defence of property extends to the voluntary causing of death or any harm. So ಈ ಪ್ರೈವೇಟ್ ಡಿಫೆನ್ಸ್ ಅನ್ನೋದು ಯಾವ್ಯಾವುದಕ್ಕೋಸ್ಕರ, ಯಾವ್ಯಾವುದಕ್ಕೆ ಅಪ್ಲಿಕೇಬಲ್ ಆಗುತ್ತೆ ಈ ಮೂರರಲ್ಲಿ ಅಂತ ಕೇಳಿದ್ದಾರೆ. ಸೊ ಇದರದ್ದು ಆಪ್ಷನ್ ಬಂದ್ಬಿಟ್ಟು ನಿಮಗೆ ನಾಲ್ಕನೇ option, 1, 2, 3, all the three ಅಂತಲೇ ನಾವು ಹೇಳ್ಬೋದು. ಪ್ರೈವೇಟ್ ಡಿಫೆನ್ಸ್ ಆಫ್ ಪ್ರಾಪರ್ಟಿ, ಅದು private defence of property, it allows extreme measures when faced with a grave offences like robbery or house breaking after sunset. ಈ ಥರದ್ದಕ್ಕೆಲ್ಲ ಇದು ಲಾ ಪರ್ಮಿಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು 14th question. Rajesh in a heated argument with Sunil strikes him with heavy iron rod.
ಓಕೆ, ರಾಜೇಶ್ ಅನ್ನೋನು ಸುನೀಲ್ಗೆ ಹೆವಿ ಐರನ್ ರಾಡಲ್ಲಿ ಹೊಡೆದು ಬಿಡ್ತಾನೆ. The blow fractured Sunil arm. ಸುನೀಲ್ನ ಕೈಗೆ ಫ್ರ್ಯಾಕ್ಚರ್ ಆಗೋಗುತ್ತೆ. ಆಮೇಲೆ ಸುನೀಲ್ ಕೆಲವೊಂದು ವಾರಗಳಗಟ್ಟಲೆ ಅವನು ಕೆಲಸ ಮಾಡೋದಕ್ಕಾಗೋದಿಲ್ಲ. ಈ ಮೆಡಿಕಲ್ ರಿಪೋರ್ಟ್ ಏನಂತ ಹೇಳುತ್ತೆ ಅಂದರೆ, ಮೆಡಿಕಲ್ ರಿಪೋರ್ಟ್ ಮಾಡಿಸ್ತಾರೆ. ಸೊ ಮೆಡಿಕಲ್ ರಿಪೋರ್ಟ್ ಆಬ್ವಿಯಸ್ಲಿ ಅದು ಕೊಡ್ತಾರೆ, ಡಾಕ್ಟರ್ ಏನು ಕೊಡ್ತಾರೆ, ನಿಜವಾಗ ಇವ್ರಿಗೆ ಫ್ರ್ಯಾಕ್ಚರ್ ಆಗಿದೆ, ನಿಜವಾಗ್ಲೂ ಫ್ರ್ಯಾಕ್ಚರ್ ಆಗಿದೆ, ಇವ್ರು ಇದರಿಂದ ಇವ್ರಿಗೆ ತುಂಬಾ ಹರ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ ಇದ್ರ ಪ್ರಕಾರ ಯಾವ IPC ಸೆಕ್ಷನ್ಸ್ನ ನಾವು ಹಾಕ್ಬೋದು? ಸೊ IPC ನಾವು ನೋಡಬೇಕಾಗುತ್ತೆ ಇದರಲ್ಲಿ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ, voluntary causing grievous hurt under section 325 IPC. So voluntarily causing ಅಂದರೆ ರಾಜೇಶಿಗೆ ಗೊತ್ತು ಅದರಿಂದ ಅವನಿಗೆ ಹರ್ಟ್ ಆಗುತ್ತೆ ಅಂತ, ಅವನು ಬೇಕು ಬೇಕು ಅಂತ ವಾಲಂಟಿಯರ್ ಆಗಿ ಆ ಹರ್ಟ್ನ ಕಾಸ್ ಮಾಡಿದ್ದಾನೆ. ಸೊ ಇದು ಆನ್ಸರ್. ಇದು ಸಿಂಪಲ್ ಹರ್ಟ್ ಅಂತ ಆಗೋದಿಲ್ಲ. Voluntary causing hurt under article sorry section 324 ಅಂತ ಇದೆ. 324 ಬಂದುಬಿಟ್ಟು ನೀವು ಯಾವುದೇ ಒಂದು ಕರೋಸಿವ್ ಅಥವಾ ಪಾಯ್ಸನಸ್ ಸಬ್ಸ್ಟೆನ್ಸ್ ಆ ಥರದ್ದು ಬರುತ್ತೆ ಅದು. ಸೊ ನೀವು ಆ ಸೆಕ್ಷನ್ 324ನ ನೀವು IPCಯಲ್ಲಿ ನೋಡಿದಾಗ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ನೆಕ್ಸ್ಟು ಕಲ್ಪಬಲ್ ಹೋಮಿಸೈಡ್ ಇದಲ್ಲ. So B is the answer. Next question 15th, Amit intending to cause death of Vijay. Intending, ಅಲ್ಲಿ ಇಂಟೆನ್ಷನ್ ಇಲ್ಲಿ ನಾವು ನೋಡಬೇಕಾಗುತ್ತೆ, ಇಂಟೆನ್ಷನ್ ಇದೆ. Attacks him with a knife, ನೈಫಲ್ಲಿ attack ಮಾಡ್ತಾನೆ. Vijay sustains several injuries and dies on the spot. ಅವನು ಸತ್ತೋಗ್ತಾನೆ, ಇಂಜುರಿ ಆಗಿ ಅದೇ ಜಾಗದಲ್ಲಿ ಸತ್ತೋಗ್ತಾನೆ. ಇನ್ವೆಸ್ಟಿಗೇಷನ್ ಏನಂತ ಹೇಳ್ತೆ ಅಂದರೆ, Amit acted with knowledge that his actions were likely to cause death. Direct ಇದು ಕಲ್ಪಬಲ್ ಹೋಮಿಸೈಡು. ಇಷ್ಟೇ ಕ್ವಶನ್ ಓದ್ಬಿಟ್ಟೆ ನಮಗೆ ಕಲ್ಪಬಲ್ ಹೋಮಿಸೈಡ್ ಅಂತ ಗೊತ್ತಾಗ್ತಿದೆ. However, there is no evidence of premeditation or intent to murder Vijay. So Amit ಏನು ಮಾಡಿದ್ದಾನೆ ಅಂತ ಕೇಳಿದರೆ, ಮರ್ಡರ, culpable homicide not amounting to ಮರ್ಡರ, ಇದು ಏನು ಅಂತ ಕೇಳಿದೆ. ಆಪ್ಷನ್ ಬಂದ್ಬಿಟ್ಟು ಸೆಕೆಂಡು ಕಲ್ಪಬಲ್ ಹೋಮಿಸೈಡ್ ಅಂತ. ಇಷ್ಟೇ ಕ್ವಶನ್ನ ನಾವು ಓದಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ. ಸೊ ಇದು ಬಂದು ಇದಕ್ಕೆ ಆನ್ಸರು. ಈಗ ನಮಗೆ ಮರ್ಡರ್ ಅಂದರೆ ಪ್ರೀ ಮೆಡಿಕೇಟೆಡ್ ಇಂಟೆಂಟ್ ಅಂತ ಒಂದಿದೆ, ಅದು 302 ಸೆಕ್ಷನಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅದು ಮರ್ಡರ್ಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಸೆಕ್ಷನ್ 304 ಪ್ರಕಾರ ಕಲ್ಪಬಲ್ ಹೋಮಿಸೈಡ್ ನಾಲೆಡ್ಜ್ ಇರುತ್ತೆ ಬಟ್ ಮರ್ಡರ್ ಅಲ್ಲ. ಡೈರೆಕ್ಟ್ ಇವು ಸೆವೆರಲ್ ಇಂಜುರೀಸ್ ಆಗಿ ಡೈಸ್ ಆನ್ the spot ಆಗಿರೋದ್ರಿಂದ ಇದು culpable homicide. Next, Amit and Rani decides to break into house at night. ರಾತ್ರಿ ಮನೆ ಒಡೆದು ನುಗ್ಗುವಂಥದಕ್ಕೋಸ್ಕರ ಅವರು ಡಿಸೈಡ್ ಮಾಡ್ಕೊತಾರೆ. ಏನಕ್ಕೆ ಅವ್ರಿಗೆ ಏನು ಇಂಟೆನ್ಷನ್ ಇರುತ್ತೆ? Stealing of valuable things. So ಅವರು ಒಂದು ಕ್ರೋಬಾರ್ನ ಯೂಸ್ ಮಾಡಿ ಡೋರ್ನ ತೆಗೆದು ಒಳಗಡೆ ಹೋಗ್ತಾರೆ. ಒಳಗಡೆ before they can take anything, ಅವರು ಒಳಗಡೆ ಏನಾದರೂ ಒಂದು ಬೆಲೆ ಬಾಳುವಂಥ ವಸ್ತುಗಳನ್ನ ತಗೊಳ್ಳೋಕ್ಕಿಂತ ಮುಂಚೆನೇ ಆ owner of the house Vikram ಬಂದುಬಿಡ್ತಾನೆ. ಅದರಿಂದ ಅವರಿಬ್ಬರಿಗೂ ತುಂಬ ಆತಂಕ ಆಗಿ ಏನು ಕದೀದಂಗೆ ಹೊರಟೋಗ್ತಾರೆ ಆ ಮನೆ ಬಿಟ್ಟು. So the police arrest them following morning based on the complaint from Vikram. Vikram ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಆಮೇಲೆ ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊತಾರೆ. ಸೊ BNS, ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ರಾಣಿ ಮತ್ತು ಅಮಿತ್ ಇವರಿಬ್ಬರು ಯಾವ ಒಂದು ಕ್ರೈಮ್ ಮಾಡಿದ್ದಾರೆ ಇದರಲ್ಲಿ ಅಂತ ನಾವು ನೋಡೋದಾದರೆ, house trespass with intent to commit theft. ಅವರು ಥೆಫ್ಟ್ ಮಾಡಬೇಕು, ಕಳ್ತನ ಮಾಡಬೇಕು ಅಂತಲೇ ಬಂದಿರ್ತಾನೆ, ಆದರೆ ಕಳ್ತನ ಮಾಡಿಲ್ಲ. ಅದಕ್ಕೆ ಅವ್ರಿಗೆ ಹೌಸ್ ಟ್ರೆಸ್ ಪಾಸ್ಗೋಸ್ಕರ ಅವ್ರಿಗೆ ಇವಾಗ ಶಿಕ್ಷೆ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, punishment for rape in case where the victim is a woman below the age of 16. So ಇದು ನಿಮಗೆ ಡೈರೆಕ್ಟಾಗಿ BNS ಅಲ್ಲಿ ನಿಮಗೆ ಡೈರೆಕ್ಟಾಗಿ ಒಂದು ಸೆಕ್ಷನ್ಸ್ ಅಂತ ನೋಡಿದ್ರೆ ಸಿಗುತ್ತೆ. ಇದು ಸೆಕ್ಷನ್ 65. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, new offence of snatching has been introduced in BNS. Snatching ಅನ್ನೋಂಥ ಒಂದು ಹೊಸ ಒಫೆನ್ಸು BNS ಅಲ್ಲಿ ಇಂಟ್ರಡ್ಯೂಸ್ ಆಗಿದೆ. ಯಾವ ಸೆಕ್ಷನ್ಗೆ ಈ ಒಫೆನ್ಸ್ ಇದೆ ಅಂತ ನೀವು ನೋಡೋದಾದರೆ, ಇಂಡೆಕ್ಸ್ ಪೇಜಲ್ಲಿ ನೀವು ನೋಡಿದ್ರೆ ಸೆಕ್ಷನ್ 304ರಲ್ಲಿ ಸ್ನ್ಯಾಚಿಂಗ್ ಅನ್ನೋದು ಅದೊಂದು ಒಫೆನ್ಸ್ ಅಂತ ಒಂದು ಪಬ್ಲಿಷ್ ಆಗಿದೆ. ಮತ್ತು ಇದು ಥೆಫ್ಟ್ ಮತ್ತು ರಾಬರಿಗಿನ್ನ ಭಿನ್ನವಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ಕೊಟ್ಟಿದ್ದಾರೆ. Next question, question number 19. Consider the following statements and answer the following questions ಅಂತ ಕೊಟ್ಟಿದ್ದಾರೆ. Mr. Patel being a police officer, Mr. Patel ಅನ್ನೋರು ಒಬ್ಬರು ಪೊಲೀಸ್ ಆಫೀಸರು, ಒಂದು ಕಂಪ್ಲೇಂಟ್ ರಿಸೀವ್ ಮಾಡ್ತಾರೆ. Receives a complaint and information that Raju was involved in a robbery of bank and has also helped to hide valuable properties in his farm, as stated by two villagers. ಇಬ್ಬರು ವಿಲೇಜರ್ಸ್ ಹೇಳ್ತಾರೆ, ಇವನು ರಾಜು ಅನ್ನೋನು ಒಂದು ರಾಬರಿ ಆಫ್ the ಬ್ಯಾಂಕಲ್ಲಿ ಇನ್ವಾಲ್ವ್ ಆಗಿದೆ, ಮತ್ತು ಹಾಗೆಯೇ ವ್ಯಾಲ್ಯೂಯಬಲ್ ಪ್ರಾಪರ್ಟೀಸ್ನ ಅವನು ಅವನ ಫಾರ್ಮಲ್ಲಿ ಹೈಡ್ ಮಾಡಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಇದ್ರ ಪ್ರಕಾರ ಇಲ್ಲಿ ಒಂದು ಸ್ವಲ್ಪ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ಈ ಸ್ಟೇಟ್ಮೆಂಟ್ಸು ನಾ ಕನ್ಸಿಡರ್ ಮಾಡಬೇಕು. The police officer Mr. Patel may arrest Raju without warrant. ಯಾವ ಒಂದು ಥಿಂಗ್ಸ್ಗೋಸ್ಕರ, ಯಾವ ಒಂದು ಕಾರಣಕ್ಕೋಸ್ಕರ ಅವರ ವಾರೆಂಟ್ ಇಲ್ಲದ ಹಾಗೆ ನಾವು ಇವನ್ನ ಅರೆಸ್ಟ್ ಮಾಡ್ಬೋದು, ಪೊಲೀಸ್ ಇವ್ರನ್ನ ಅರೆಸ್ಟ್ ಮಾಡ್ಬೋದು ಅನ್ನೋದನ್ನು ನಾವು ನೋಡಿದ್ರೆ, ಕಾಗ್ನಿಸಬಲ್ ಕೇಸಸ್ ಅಂತ ನಾವು ಇಲ್ಲಿ ನೋಡಬೇಕಾಗುತ್ತೆ. ಕಾಗ್ನಿಸಬಲ್ ಕೇಸಸಲ್ಲಿ ಫಸ್ಟ್ ಕ್ವೆಶನ್, ಫಸ್ಟ್ ಒನ್ ಬಂದು, Raju can be arrested only if he commits a non cognizable offence. So ಇದು ತಪ್ಪು. ಯಾವಾಗ ನಮಗೆ ವಿತೌಟ್ ಆರ್ ವಾರೆಂಟ್ ಅರೆಸ್ಟ್ ಮಾಡ್ಬೋದು? ಕಾಗ್ನಿಸಬಲ್ ಆಗಿರಬೇಕು, ಕಾಗ್ನಿಸಬಲ್ ಆಗಿರಬೇಕು ಅವಾಗ ಮಾತ್ರ. ಸೊ ಸೆಕೆಂಡ್ ಕ್ವೆಶನ್ ಇದೆ, since the reasonable complaint against Raju has been received and there is a strong suspicion exist due to testimony of villagers, he can be immediately arrested. ಓಕೆನಾ? ಇದು ಕರೆಕ್ಟ್ ಆಗಿರುವಂಥ ಉತ್ತರ. Next, Raju can be arrested only when he tries to escape away and run. ಇದಲ್ಲ, ಇದು ತಪ್ಪು. ನೆಕ್ಸ್ಟ್ ಸ್ಟೇಟ್ಮೆಂಟ್ ಬಂದು, Raju can be arrested so as to prevent him from making any threat promises to any person acquired with the facts and circumstances. ಇವನು ಯಾವುದೇ ಬೇರೆ ಬೇರೆ ಒಂದು ಸಾಕ್ಷಿನಾಶ ಅಥವಾ ಯಾವುದೇ ಒಂದು ಬೇರೆ ತಪ್ಪು ಮುಂದೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಪ್ರಿವೆಂಟಿವ್ ಆಗಿ ಇವನ್ನ ಅರೆಸ್ಟ್ ಮಾಡ್ಬೋದು ಅಂತ ಒಂದು ಇದೆ. ಈ ಕ್ಲಾಸ್ ಕೂಡ ಕರೆಕ್ಟ್. ಸೊ ನಮ್ಗೆ ಯಾವ್ದು ಕರೆಕ್ಟು? ಸೆಕೆಂಡು ಮತ್ತು ಫೋರ್ತ್ ಕರೆಕ್ಟು, ಆಪ್ಷನ್ ಬಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್. ನೆಕ್ಸ್ಟ್ ಮುಂದಿನ ಕ್ವೆಶನ್ ಬಂದ್ಬಿಟ್ಟು 20th question, BNSS introduced the provision of registration of FIR. So FIR BNSS ಅಲ್ಲಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತದಲ್ಲಿ ಒಂದು FIR related cognizable ಒಫೆನ್ಸ್ಗೆ ಯಾವುದೇ ಒಂದು ಏರಿಯಾ, ಇವಾಗ ನೀವು ಬೆಂಗಳೂರಲ್ಲಿ ಒಂದು ಪರ್ಟಿಕ್ಯುಲರ್ ವಿಜಯನಗರ ಅಂತ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ವಿಜಯನಗರ ಪೊಲೀಸ್ ಸ್ಟೇಷನಲ್ಲಿ ನೀವು ಕೊಡಬೇಕಾಗುತ್ತೆ ಕಂಪ್ಲೇಂಟ್. ಆ ಥರ ಯಾವುದೇ ನೆಸೆಸಿಟಿ ಇಲ್ಲ. ಎಲ್ಲಿ ಬೇಕಾದರೂ ನೀವು ಹೋಗಿ FIRನ ನೀವು ಕೊಡ್ಬೋದು. FIR ನೀವು ಕೊಟ್ಟ ಮೇಲೆ ಅದು ಆ ರೆಸ್ಪೆಕ್ಟಿವ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದು ಸೇರ್ಕೊಳುತ್ತೆ. ಸೊ ಆ ಒಂದು ಫೀಚರ್ನ ಝೀರೋ FIR ಅಂತ ನೀವು ನೋಡ್ಬೋದು. ಸೊ ಅದೊಂದು ಝೀರೋ FIR ಆ ಕಾನ್ಸೆಪ್ಟು. ನೆಕ್ಸ್ಟು 21st option ಬಂದುಬಿಟ್ಟು, ಸೊ 21st question ಬಂದ್ಬಿಟ್ಟು, the Bharatiya Nagarika Suraksha Sanhita mandates a forensic team to visit the crime scenes to collect evidence for offences punishable with imprisonment of at least. ಈ forensic team to visit crime scenes, so ಇದಕ್ಕೆ ನಿಮಗೆ ಡೈರೆಕ್ಟಾಗಿ ಆನ್ಸರ್ ಬರುತ್ತೆ. ಸೊ ಯಾವ ಸೆಕ್ಷನಲ್ಲಿ 7, ಇವಾಗ ನಿಮಗೆ ಇವಾಗ 7 ಇಯರ್ಸ್ ಅಟ್ಲೀಸ್ಟ್ ನಿಮಗೆ ಇದರಲ್ಲಿ ಶಿಕ್ಷೆ ಇದ್ದರೆ ಮಾತ್ರ ನಿಮಗೆ ಒಂದು ಈ ಫೊರೆನ್ಸಿಕ್ ಟೀಮ್ನ ವಿಸಿಟ್ ಒಂದು ಕ್ರೈಮ್ನೆಲ್ಲ ನೋಡುತ್ತೆ ಅನ್ನೋದು ಇದೊಂದು ಆನ್ಸರು. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು 22nd question, in which section of BNSS allows a trial in absence of proclaimed offenders? Proclaimed offenders ಇಲ್ಲದೆ ಕೂಡ ಯಾವ ಸೆಕ್ಷನಲ್ಲಿ ನಿಮಗೆ ಟ್ರಯಲ್ಸ್ನ ಅಲೋ ಮಾಡ್ತಾರೆ ಅಂತ ಒಂದಿದೆ. ಸೊ ಇದಕ್ಕೆ ಆನ್ಸರ್ ಡೈರೆಕ್ಟ್ಲಿ ಬಂದ್ಬಿಟ್ಟು 356. ನೀವು ಪ್ರತಿಯೊಂದು ಸೆಕ್ಷನ್ಸ್ದು ನೀವು ನೋಡ್ತಾ ಹೋದರೆ ಅದ್ರಲ್ಲಿ ನಿಮಗೆ ಆಬ್ಸೆಂಟಿ ಆಫ್ ಪ್ರೊಕ್ಲೇಮ್ಡ್ ಅಫೆಂಡರ್ಸ್ ಅಂತಲೇ ನಿಮ್ಗೆ ಆ ಸೆಕ್ಷನ್ದು ಟೈಟಲ್ ಇದೆ. ಸೊ ಅದ್ರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ.
Next 23rd question, which section of BNSS facilitate trials and procedures to be held in electronic mode? Electronic ಮೋಡಲ್ಲಿ ಯಾವ ಕೂಡ ನಾವು ಟ್ರಯಲ್ಸ್ ಆ್ಯಂಡ್ ಪ್ರೊಸೀಡಿಂಗ್ಸ್ನ ನಡೆಸ್ಬೋದು ಅಂತ ಯಾವ ಒಂದು ಸೆಕ್ಷನ್ ಹೇಳುತ್ತೆ ಅಂದರೆ ಸೆಕ್ಷನ್ 530. ಸೊ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್. ಈ ಪ್ರೊಸೀಡಿಂಗ್ಸ್ ಅಂತ ನಾವೇನು ಹೇಳ್ತೀವಿ, ಡಿಜಿಟಲ್ ಕೋರ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಇದಕ್ಕೋಸ್ಕರ ಇದೊಂದು ನಡೆದಿರುತ್ತೆ. ನೆಕ್ಸ್ಟು ಕ್ವೆಶನ್ ನಂಬರ್ 24, ಯಾವ section, which section of BNSS repeals the Code of Criminal Procedure 1973? So CrPCನ ಯಾವುದು ರಿಪೀಲ್ ಮಾಡುತ್ತೆ, ಯಾವ ಸೆಕ್ಷನ್ ಆಫ್ BNSS ಅಂತ ಹೇಳೋದಾದರೆ 531. ಇದು ಲಾಸ್ಟ್ ಪೇಜಲ್ಲಿ ನಿಮ್ಗೆ ಈ ಸೆಕ್ಷನ್ ಸಿಗುತ್ತೆ. ಸೊ ಈ ಸೆಕ್ಷನ್ ಏನು ಹೇಳುತ್ತೆ, ಇನ್ಮೇಲಿಂದ BNSS ಜಾರಿಗೆ ಬರುತ್ತೆ, ಇಂತಿಂಥ ದಿನದಿಂದ BNSS ಜಾರಿಗೆ ಬರುತ್ತೆ, ಇನ್ಮೇಲಿಂದ ಇದು ರಿಪೀಲ್ ಆಗಿರುತ್ತೆ, ಈ ಒಂದು ಆ್ಯಕ್ಟ್ ರಿಪೀಲ್ ಆಗಿರುತ್ತೆ ಅಂತ ಈ ಸೆಕ್ಷನ್ ನಿಮ್ಗೆ ಹೇಳುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು 25th question, which section mandates state government prepared section, one second, ಇದು ಕ್ವೆಶನ್ ಪ್ರಿಪೇರ್ಡ್ ಅಲ್ಲ, ಇದು prepare. Which section mandate state government prepare and notify a witness protection scheme for the state with a view to ensure protection of witnesses? Protection of witnesses, ಸಾಕ್ಷಿಗಳನ್ನ protect ಮಾಡೋದಕ್ಕೋಸ್ಕರ ಸ್ಟೇಟ್ ಗೌರ್ಮೆಂಟು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ನ ಯಾವ ಸೆಕ್ಷನ್ ಜಾರಿಗೆ ತರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ ಸೆಕ್ಷನ್ 398. ಇದನ್ನು ನೀವು ಪ್ರತಿಯೊಂದು ಸೆಕ್ಷನ್ಸು ನೀವು ನೋಡಿದಾಗ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ. ಸೊ ಇದು 2024ನ 25 ಕ್ವೆಶನ್ಸ್ನ ನಾವಿಲ್ಲಿ ಸಾಲ್ವ್ ಮಾಡಿದ್ದೀವಿ. ನೆಕ್ಸ್ಟ್ ಪಾರ್ಟಲ್ಲಿ ಇನ್ನೂ 25 ಕ್ವೆಶನ್ ಸಾಲ್ವ್ ಮಾಡ್ತೀನಿ. ಅದೇ ಥರ ಪ್ರತಿಯೊಂದು ಕ್ವೆಶನ್ ಪೇಪರ್ಗೂ ನಾನು 4 ಪಾರ್ಟ್ಸ್ ಮಾಡ್ತೀನಿ. ಪ್ರತಿಯೊಂದು ಪಾರ್ಟಲ್ಲಿ 25 ಕ್ವೆಶನ್ಸ್ನ ಸಾಲ್ವ್ ಮಾಡ್ತೀನಿ. ಇದರಿಂದ ಒಂದೊಂದು ಸ್ಮಾಲ್ ಸ್ಮಾಲ್ ವೀಡಿಯೋಸ್ ಎಪಿಸೋಡ್ ಥರ ನೀವು ಅದನ್ನು ನೋಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಈ ಪ್ರಯತ್ನ ಇಷ್ಟ ಆಗಿದೆ, ಲೈಕ್ ಮಾಡಿ ಮತ್ತು comment ಮಾಡಿ. ನಿಮ್ಗೆ ಏನಾದ್ರು doubts ಇದ್ದರೆ ಕೂಡ comment ಮಾಡಿ. ನನಗೆ ಆದಷ್ಟು ನಾನು ಪ್ರಯತ್ನ ಪಟ್ಟು ನಿಮಗೆ ಆನ್ಸರ್ಸ್ನ ಹೇಳೋಕ್ಕೆ ಟ್ರೈ ಮಾಡ್ತೀನಿ. Thank you so much.